ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆನೇ ಎದ್ದು ಧನುರ್ಮಾಸ ಪೂಜೆ ಮಾಡೋದಕ್ಕೆ ಅಂತೇಳಿ ಎಲ್ಲ ಅರೇಂಜ್ ಮಾಡಿಕೊಂಡು ಪೂಜೆನೂ ಕೂಡ ಶುರು ಮಾಡ್ತಾಯಿದ್ದೀನಿ. ಪ್ರತಿನಿತ್ಯ ಅಂದರೆ ಧನುರ್ಮಾಸ ಅಂತಲೇ ಅಲ್ಲ, ಪ್ರತಿನಿತ್ಯನೂ ಕೂಡ ಹೆಣ್ಮಕ್ಳು ಬೆಳಗ್ಗೆನೇ ಎದ್ದು ಈ ರೀತಿ ಬಾಗಿಲಿಗೆ rangoli ಇಟ್ಟು ಕುಂಕುಮನ ಇಟ್ಟು ಪೂಜೆ ಮಾಡೋದ್ರಿಂದ ದಿನವೆಲ್ಲ ತುಂಬ ಪಾಸಿಟಿವ್ ಆಗಿ ಹೋಗುತ್ತೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇಷ್ಟು ಬೆಳಗ್ಗೆ ಅಂದರೆ ಧನುರ್ಮಾಸ ಅಂದರೆ ಬೆಳಗಿನ ಜಾವ 5:30ಗೆಲ್ಲ ಮಾಡಬೇಕು. ಆದರೆ ಇಷ್ಟು ಬೆಳಗ್ಗೆ ಅಲ್ದಿದ್ರು ಕೂಡ 7, 7:30ಗೆಲ್ಲ ಮನೆಯಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ನನ್ನ ದಿನ ಶುರುವಾಗೋದು ಈ ವೆಂಕಟೇಶ್ವರ ಸುಪ್ರಭಾತವನ್ನು ಕೇಳಿದ್ದಾಗಲೇ ನನ್ನ ದಿನ ಶುರುವಾಗೋದು. ಪ್ರತಿನಿತ್ಯನೂ ಕೂಡ ಈ FM ಜೊತೆ ನನಗೊಂದು ಬಾಂಡಿಂಗೇ ಬೆಳೆದ್ಬಿಟ್ಟಿದೆ. FM ಕೇಳಿಸ್ಕೊಂಡು ನಾನು ಕೆಲಸ ಮಾಡೋದಂತೂ ರೂಢಿಯಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿ ಪೂಜೆ ಎಲ್ಲ ಆದಮೇಲೆ ಮನೆಗೆಲ್ಲ ಧೂಪದ ಹೊಗೆಯನ್ನು ಕೊಟ್ಟರೆ ತುಂಬ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಶ್ನೆಸ್ ಕೂಡ ಇರುತ್ತೆ. ಈ ರೀತಿಯಾಗಿ ನನ್ನ ದಿನ ಇವತ್ತು ಶುರುವಾಗ್ತಾ ಇದೆ. ಇವತ್ತಿನ ವ್ಲಾಗಲ್ಲಿ ನಾನು ಏನೇನೆಲ್ಲ ದಿನಚರಿನ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪೂಜೆನೂ ಕೂಡ ಮುಗಿತಾ ಬಂತು. ತೀರಾ 4, 4:30ಗೆಲ್ಲ ಪೂಜೆ ಮಾಡೋದು ಬೇಕಿಲ್ಲ. ಇನ್ನೇನು ಸೂರ್ಯ ಉದಯ ಆಗ್ತಾ ಇದ್ದಾನೆ ಅನ್ನೋ ಟೈಮ್ಗೆ ಮನೆಯಲ್ಲಿ ಧನುರ್ಮಾಸದ ಪೂಜೆ ಮುಗಿದ್ರೆ ಸಾಕಾಗುತ್ತೆ ಅಂತಲೇ ಹೇಳ್ತೀನಿ. ನಾನು ಕೂಡ 6 ಗಂಟೆಗೆಲ್ಲ ಪೂಜೆನ ಮುಗಿಸ್ತಾ ಇದ್ದೀನಿ. ಈಗ ಈ ರೀತಿಯಾಗಿ ನನ್ನ ದಿನ ಶುರುವಾಗಿದ್ದು, ಅಡುಗೆ ಮನೆ ಬಂದ ತಕ್ಷಣವೇ ನಮ್ಮ ಮನೆಯವ್ರಿಗೆ ಒಂದು ಲೋಟ ಬಿಸಿನೀರು ಕೊಟ್ಟು ನಾನು ಕೂಡ ಕುಡಿದು ಅದಾದಮೇಲೆ ಕಾಫಿ ಕುಡಿಯೋದ್ರ ಮೂಲಕ ನನ್ನ ದಿನನ ಶುರು ಮಾಡ್ತಾಯಿದ್ದೀವಿ. ನೀವೆಲ್ಲರೂ ಕೂಡ ಯಾವ್ಯಾವ ರೀತಿ ಇವತ್ತಿನ ದಿನನ ನೀವು ಶುರು ಮಾಡ್ತಾಯಿದ್ದೀರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕೆ ಇವತ್ತು ಸೀರೆನ ಉಟ್ಟಿದ್ದೀನಿ ಅಂತಂದರೆ, ಪ್ರತಿನಿತ್ಯನೂ ಕೂಡ ಇದೇ ರೀತಿ ಡ್ರೆಸ್ಸಲ್ಲೇ ನಾನು ಪೂಜೆ ಮಾಡ್ತಾಯಿದ್ದೆ. ಯಾಕೋ ಇವತ್ತು ಸ್ವಲ್ಪ ಧನುರ್ಮಾಸ ಪೂಜೆ ಆಗಿರೋದ್ರಿಂದ ಮನೇಲಿ ಕೆಲಸನೂ ಕೂಡ ಕಡಿಮೆ ಇತ್ತು, ಅಂದರೆ ತೋಟಕ್ಕೆಲ್ಲ ಹೋಗೋದಿರಲಿಲ್ಲ. ಅದಕ್ಕೋಸ್ಕರ ನಾನಿವತ್ತು ಸೀರೆನ ಉಟ್ಟು ಪೂಜೆ ಮಾಡಿದೆ. ಯಾಕೆ ಅಂತಂದರೆ ನಮಗೆ ಸೀರೆ ಉಟ್ಕೊಂಡ್ಮೇಲೆ ರೂಢಿ ಇಲ್ದಲೇ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಬೇರೆ ಕೆಲಸಗಳನ್ನ ಒಂದು ಸ್ವಲ್ಪ ಕಷ್ಟದ ಕೆಲಸಗಳನ್ನೆಲ್ಲ ಮಾಡೋದು ಅಷ್ಟು ಸುಲಭ ಅಂತಲ್ಲ. ಅದಕ್ಕೋಸ್ಕರ ನಾನು ಪ್ರತಿನಿತ್ಯ ಆಗಲಿ ವಾರಕ್ಕೊಂದ್ಸಲ ಆಗಲಿ ಸೀರೆ ಉಡೋದಕ್ಕಾಗೋದಿಲ್ಲ. ಇವತ್ತು ಸ್ವಲ್ಪ ಕೆಲಸ ಕಡಿಮೆ ಇದ್ದಿದ್ದರಿಂದ ಇವತ್ತು ನಾನು ಪೂಜೆಗೆ ಅಂತೇಳಿ ಸೀರೆ ಉಟ್ಕೊಂಡು, ಯಾವಾಗಲಾದರೂ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನೀವೆಲ್ಲ ಜಾಸ್ತಿ ಡ್ರೆಸ್ಗಳನ್ನೇ ಹಾಕೋದ್ರಿಂದ ಮೊದಲವೆಲ್ಲ ಆಮೇಲೆ ಸ್ವಲ್ಪ ಆರ್ಡಿನರಿ ಸೀರೆಗಳೆಲ್ಲ ಫಂಕ್ಷನ್ಗಳಿಗೂ ಉಡೋದಕ್ಕಾಗೋದಿಲ್ಲ, ಹಿತ್ಲಲ್ಲಿ ಏನು ಮಾಡೋಕ್ಕಾಗಲ್ಲ, ಅವನ್ನೆಲ್ಲ ಏನು ಬಿಸಾಕ್ತೀರಾ ಅಂತೇಳಿ ಅಂತ ಇರ್ತಾರೆ. ಅದಕ್ಕೋಸ್ಕರ ಕೆಲವೊಂದು ಸರಿ ಅಂದ್ಕೊಂಡಿದ್ದೀನಿ ಮಂಗಳವಾರ, ಶುಕ್ರವಾರ ಈ ರೀತಿ ದಿನಗಳಲ್ಲೆಲ್ಲ ಸೀರೆ ಉಡೋಣ ಅಂತ. ಆದರೂ ಏನಾದರೂ ತೋಟದ ಕೆಲಸ ಅದು ಇದು ಬಂದು ಸೀರೆನೇ ಈ ರೀತಿ ಉಡೋಕ್ಕಾಗ್ತಿರ್ಲಿಲ್ಲ. ಅದರಿಂದ ಇವತ್ತು ಸ್ವಲ್ಪ ಕೆಲಸ ಇದೆ, ಆದರೂ ಕೂಡ ಮ್ಯಾನೇಜ್ ಮಾಡೋಣ ಅಂತ ಹೇಳಿ ನಾನಿವತ್ತು ಸೀರೆನ ಉಟ್ಕೊಂಡಿದ್ದೀನಿ. ಕಾಫಿ ಕೂಡ ರೆಡಿ ಆಯಿತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿರೋದ್ರಿಂದ ಕೆಲಸ ಕೂಡ ಕಡಿಮೆ ಇದೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಾನು ಕಾಫಿನ ಇಟ್ಕೊಂಡು ಸಿಟೌಟ್ಗೆ ಹೋಗೋಣ. ಈ ರೀತಿ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ಈಗ ತಾನೇ ಸೂರ್ಯನೂ ಕೂಡ ಹುಟ್ತಾ ಇದ್ದಾನೆ ಅಂತ ಹೇಳಿ ನಾನು ಇವಾಗ ಕಾಫಿ ತೊಗೊಂಡು ಸಿಟೌಟ್ಗೆ ಹೋಗ್ತಾ ಇದ್ದೀನಿ. ನಮ್ಮನೆ ಸಿಟೌಟಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ನೋಡಿಕೊಂಡು ಕಾಫಿ ಕುಡಿಯೋದು ತುಂಬ ಚೆನ್ನಾಗಿದೆ. ಏಕೆಂದರೆ ಅಲ್ಲಿ ಜೋಕಾಲಿನೂ ಕೂಡ ಇದೆ. ಅದಕ್ಕೋಸ್ಕರ ನಾನಿವಾಗ ನಮ್ಮನೆಯವ್ರಿಗೆ ಕಾಫಿ ಕೊಟ್ಬಿಟ್ಟು ನಾನೊಬ್ಬಳೇ ಮೇಲ್ಗಡೆ ಹೋಗ್ತಾಯಿದ್ದೀನಿ. ಇನ್ನೂ ಆಚೆ ಎಲ್ಲ ಸ್ವಲ್ಪ ಕತ್ತಲೆ ಕತ್ತಲೆ ಇತ್ತು, ಅದಕ್ಕೋಸ್ಕರ ಮನೆಯೊಳಗೆಲ್ಲ ಲೈಟ್ ಹಾಕಿದ್ದೆ. ಬನ್ನಿ ಇವಾಗ ಹೋಗೋಣ, ಸಿಟೌಟಲ್ಲಿ ಯಾವ ರೀತಿ ಇದೆ ವಾತಾವರಣ ತೋರಿಸ್ತೀನಿ. ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇನ್ನೂ ಎಲ್ಲ ಕ್ಲೌಡ್ಸ್ ಅಂದರೆ ಕವಳ ಅಂತ ಹೇಳ್ತೀವಿ ನಮ್ಮ ಕಡೆ, ಅದಿನ್ನೂ ಬೀಳ್ತಾ ಇತ್ತು ಮಂಜು ಎಲ್ಲ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಗಿಡಗಳನ್ನೆಲ್ಲ ಒಂದು ರೌಂಡ್ ನೋಡ್ಕೊಂಬರೋದು ನನಗೆ ಅಭ್ಯಾಸ ಅಂತ ಹೇಳ್ತಲೇ ಇರ್ತೀನಿ. ಅಂದರೆ ನನ್ನ ಸಿಟೌಟಲ್ಲಿ ಗಿಡಗಳಿಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಯಾಕೆ ಅಂತ ಅಂದರೆ ಈ ತೋಟದ ಕೆಲಸ, ಮದುವೆ, ಆ ಕಡೆ ಈ ಕಡೆ ಎಲ್ಲ ಹೋಗಿ ಸ್ವಲ್ಪ ಗಿಡಗಳೆಲ್ಲ ಹಾಳಾಗಿದೆ. ಅದನ್ನೆಲ್ಲ ನಾನು ರೀಪಾಟಿಂಗ್ ಕೂಡ ಒಂದೊಂದು ಸ್ವಲ್ಪನೇ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಮಣ್ಣಲ್ಲಿ ಸಾರಾಂಶ ಎಷ್ಟೋ ದಿನ ಇರೋದಿಲ್ಲ, ಅದರಲ್ಲಿ ಮಣ್ಣಲ್ಲಿ ಏನೇನೆಲ್ಲ ಅಂಶಗಳಿರುತ್ತೋ ಅದನ್ನೆಲ್ಲ ತೊಗೊಂಡು ಬೆಳೆದಿರುತ್ತೆ. ಅದರಿಂದ ವರ್ಷಕ್ಕೊಂದ್ಸರಿ ನಾವು ಎಲ್ಲ ಗಿಡಗಳನ್ನು ಕೂಡ ರೀಪಾಟಿಂಗ್ ಮಾಡಬೇಕು, ಅದಕ್ಕೆ ಗೊಬ್ಬರಗಳನ್ನ ಹಾಕಬೇಕು. ಈ ರೀತಿಯಾಗಿ ಸ್ವಲ್ಪ ಈ ವರ್ಷ ನಾನು ಡಿಲೇ ಮಾಡಿದೆ, ಅದಕ್ಕೋಸ್ಕರ ಗಿಡಗಳೆಲ್ಲ ಡಲ್ ಹೊಡಿತಾ ಇದೆ. ಆದರೂ ಅಷ್ಟು ಗಿಡಗಳನ್ನ ಆಲ್ರೆಡಿ ಅಲ್ಲೇ ರೀಪಾಟ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಗಿಡಗಳಿದೆ, ಅದನ್ನು ನಾನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ನಾನು ನೋಡಿ ಈ ರೀತಿ ತಿರುಗಾಡ್ತಾ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಸೂರ್ಯನ ತೋರಿಸೋದಕ್ಕೆ ಆಗಲಿಲ್ಲ ನಿಮ್ಮ ಜೊತೆ. ಆಗ್ತಾನೆ ಹುಟ್ಟತಕ್ಕಂಥ ಸೂರ್ಯ ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟೇ ಕೆಲಸ ಇದ್ದರೂ ಕೂಡ ನನಗೆ ಕೆಲಸ ಇಲ್ಲ ಆದಮೇಲೆ ಈ ರೀತಿಯಾಗಿ ಜೋಕಾಲಿ ಮೇಲೆ ಕೂತ್ಕೊಂಡು ಒಂದೆರಡು ರೌಂಡು ಅಂದರೆ ಒಂದು 3 ನಿಮಿಷನಾದರೂ ನನಗೆ ಜೋಕಾಲಿ ಆಡಿದ್ರೆ ತುಂಬ ಫ್ರೆಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಕಾಫಿ ಕುಡಿದು ಜೋಕಾಲಿಯಿಂದ ಇಳಿದು ನಾನು ಕೆಳಗಡೆ ಹೋದೆ, ಕೆಲಸ ಶುರು ಮಾಡಿದೆ. ಏನು ಕೆಲಸ ಅಂತಂದರೆ ನಾನೇ ಹಾಕಿರ್ತಕ್ಕಂಥ ಮನೆ ಹಿಂದೆ ಮನೆ ಮುಂದಗಡೆನೆ ಸ್ವಲ್ಪ ಮೆಣಸಿನ್ಕಾಯಿನೆಲ್ಲ ಹಾಕಿದ್ದೀನಿ. ಮೆಣಸಿನ್ಕಾಯಿ ಅಂತಂದರೆ ಮನೆಗೆ ಬೇಕಾಗುತ್ತೆ ಅಂತೇಳಿ ಅದರಲ್ಲಿ ಸ್ವಲ್ಪ ಹಣ್ಣೆಲ್ಲ ಆಗಿತ್ತು ಮೆಣಸಿನ ಹಣ್ಣು, ಅದನ್ನು ಸ್ವಲ್ಪ ಬಿಡಿಸ್ಕೊಂಬರೋಣ, ಹಾಗೆ ಹಸಿರು ಮೆಣಸಿನ್ಕಾಯಿನೂ ಕೂಡ ಬಿಡಿಸ್ಕೊಳ್ಳೋಣ, ಫ್ರಿಡ್ಜ್ಗೆ ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಮೆಣಸಿನ್ಕಾಯಿನ ಬಿಡಿಸ್ಕೊಂಬಂದೆ. ಯಾಕೆ ಅಂತ ಅಂದರೆ ಇವತ್ತಿನ ತಿಂಡಿ ಮಾಡೋದಕ್ಕೆ ಸಾಕಷ್ಟು ಟೈಮ್ ಇತ್ತು. ಬೇಗನೆ ಎದ್ದು ಎಲ್ಲ ಕೆಲಸನೂ ಆದರೆ ಬೆಳಗ್ಗೆ ಹೊತ್ತಿದ್ದೀನು ಎಷ್ಟೊತ್ತಾದರೂ ಟೈಮೇ ಹೋಗ್ತಾ ಇಲ್ಲ ಅನ್ನೋ ಫೀಲ್ ಆಗೋದಂತೂ ಖಂಡಿತ. ಈ ಅನುಭವ ಎಲ್ಲ ಹೆಣ್ಮಕ್ಳಿಗೂ ಕೂಡ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಇದು ನಾನೊಂದು ಎರಡು ಥರದ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಕ್ಯಾಪ್ಸಿಕಮ್ ಥರ ಇದೆ ಈ ಹಸಿರು ಮೆಣಸಿನ್ಕಾಯಿ, ತೋರಿಸ್ತೀನಿ ನಾನು ಬಿಡಿಸ್ಕೊಂಡ್ಮೇಲೆ ಎಲ್ಲದನ್ನು ಕೂಡ. ನಮ್ಮ ಮನೆ ಮುಂದೆ ಸಾಕಷ್ಟು ಈ ರೀತಿ ತರಕಾರಿಗಳನ್ನ ಆಗಾಗ್ಗೆ ಹಾಕ್ತಾ ಇರ್ತೀನಿ. ಇದು ಮದುವೆ ಟೈಮಲ್ಲಿ ಹಾಕಿದ್ದೆ ನಾನು, ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಒಂದ್ಸರಿ ಶೇರ್ ಮಾಡ್ಕೊಂಡಿದ್ದೆ ಈ ಮೆಣಸಿನ ಗಿಡಗಳನ್ನ. ಅದಾದಮೇಲೆ ನಾನು ಯೂಟ್ಯೂಬಲ್ಲಿ ಲಾಂಗ್ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ ಅಂತಲೇ ಹೇಳ್ಬೋದು.
ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಮತ್ತೆ ಅದು ಬೆಳೆದಿದ್ದು ಎಲ್ಲ ತೋರಿಸ್ಲಿಲ್ಲ. ಈಗ ಡೈರೆಕ್ಟ್ ನಾನು ಕಾಯಿ ಕುಯ್ತಾ ಇರೋದನ್ನೇ ತೋರಿಸ್ತಾ ಇರೋದು. ನೋಡಿ, ಕಾಯಿ ಹಣ್ಣು ಮೆಣಸಿನ್ಕಾಯಿ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಗಿಡದ ತುಂಬ ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಅದು ಎಷ್ಟು ಬಿಟ್ಟಿದೆ, ಯಾವ್ಯಾವ ಥರ ಬಿಟ್ಟಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಮಗೆಲ್ಲ ಏನನ್ಸುತ್ತೋ ಗೊತ್ತಿಲ್ಲ, ನನಗೆ ಗಿಡಗಳು ಅಂತ ಅಂದರೆ ತುಂಬ ತುಂಬ ಇಷ್ಟ. ಗಿಡಗಳ ಹತ್ರ ಟೈಮ್ ಕಳೆಯೋದು ಅಂದರೆ ನನಗೆ ಟೈಮೇ ಗೊತ್ತಾಗಲ್ಲ. ಮತ್ತು ಎಷ್ಟೇ ಸಾಕಾಗಿದ್ರೂ ಕೂಡ ಗಿಡಗಳ್ನ ಕೇರ್ ಮಾಡೋಕ್ಕೋದ್ರೆ ನನಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ನಮ್ಮನೆಯವ್ರಿಗೂ ನನಗೂ ಸಣ್ಣ ಪುಟ್ಟ ಕ್ಲ್ಯಾಶ್ ಆದರೆ ಈ ಗಿಡಗಳ ಬಗ್ಗೆನೇ, ಯಾಕೆಂದರೆ ಮನೆ ಹತ್ರಕ್ಕನ ಗಿಡಗಳನ್ನ ಹಾಕ್ಕೊಂಡಿದ್ದೀಯ ಅಂತ ಅವರು, ನನಗೆ ಜಾಗನೇ ಇಲ್ಲ, ನೀವೆಲ್ಲ ಅಡಿಕೆ ಒಣ ಹಾಕೋಕ್ಕೆ ಅಂತ ಹೇಳಿ ಎಲ್ಲ ಗಿಡಗಳನ್ನ ಕಟ್ ಮಾಡಿದ್ದೀರಾ ಅಂತ ನಾನು. ಆಮೇಲೆ ನಮ್ಮ ಮನೆ ಹತ್ರ ಸಾಕಷ್ಟು ಶೋ ಪ್ಲ್ಯಾಂಟ್ಗಳಿವೆ. ಎಷ್ಟು ಜನ ನೆಂಟರು ಬಂದರೂ ಕೂಡ ನಮ್ಮ ಮನೆಯಲ್ಲಿರ್ತಕ್ಕಂಥ ಗಿಡಗಳನ್ನ ಅವರೆಲ್ಲ ತೊಗೊಂಡೋಗಿ ತುಂಬ ತುಂಬ ಬೆಳೆಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ಮೆಣಸಿನ ಹಣ್ಣು ಮತ್ತು ಹಸಿರು ಮೆಣಸಿನ್ಕಾಯಿ ಎರಡೂ ಸಿಕ್ಕಿದ್ದು ಅವನ್ನೆಲ್ಲ ನಾನು ತೊಗೊಂಬಂದು ಇವಾಗ ಬೇರೆ ಬೇರೆ ಮಾಡಿ ಹಣ್ಣನ್ನು ಬಿಸಿಲಿಗೆ ಹಾಕಿ ಕಾಯಿನ ಮಾತ್ರ ಎತ್ತಿಟ್ಕೊತೀನಿ. ನೋಡಿ, ಮೆಣಸಿನ್ಕಾಯಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ಅನ್ನಲ್ಲ, ಕ್ಯಾಪ್ಸಿಕಮ್ ಥರ ಇದೆ ನೋಡಿ ಇದು. ಅದನ್ನ ಹೆಸರು ಏನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಇದು ಟೇಸ್ಟ್ಗೆಲ್ಲ ಉಪಯೋಗಿಸ್ತಾರೆ ಅಂತ ಕೆಲವಷ್ಟು ಜನ ಅಂದರು, ಆದರೆ ಸ್ವಲ್ಪ ಖಾರ ಏನಿಲ್ಲ ಇದು ಮೆಣಸಿನ್ಕಾಯಿ. ಇದ್ರ ಹೆಸ್ರು ಏನಾದರೂ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದು ಈ ಥರ ಇದೆ ಮೆಣಸಿನ್ಕಾಯಿ, ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ ಮೆಣಸಿನ್ಕಾಯಿ ನೋಡಿದ್ರೆ. ಖಾರ ಮಾತ್ರ ಇದು ಖಾರ ಇಲ್ಲ, ಟೇಸ್ಟಿಂಗ್ ಮೆಣಸಿನ್ಕಾಯಿ ಅಂದರೆ ಒಪ್ಕೊಬೋದು ಅಂತಲೇ ಹೇಳ್ತೀನಿ. ಈ ರೀತಿಯಾಗಿ ನಾನು ತಿಂಡಿ ಮಾಡೋದಕ್ಕೂ ಮುಂಚೆನೇ ನಾನೇ ಬೆಳೆದಿರ್ತಕ್ಕಂಥ ಮೆಣಸಿನ ಗಿಡದಲ್ಲಿ ಮೆಣಸಿನ್ಕಾಯಿನೆಲ್ಲ ಆರಿಸ್ಕೊಂಬಂದು ಇವಾಗ ಹಸಿರು ಮೆಣಸಿನ್ಕಾಯಿನೆಲ್ಲ ಎತ್ತಿಟ್ಕೊತೀನಿ ಫ್ರಿಡ್ಜ್ಗೆ. ಕಾಯಿನೆಲ್ಲ ಹಾಗೆ ಒಣಹಾಕ್ತೀನಿ. ಮೊದಲು ಕಾಲದಲ್ಲೆಲ್ಲ ನಾವು ತೋಟಗಳಲ್ಲಿ ಬೆಳೀತಾ ಇದ್ದು ಈ ರೀತಿ, ನಮ್ಮ ತವ್ರ ಮನೇಲಿ ಹೊಲದಲ್ಲೆಲ್ಲ ಈ ರೀತಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ರು. ಆದರೆ ಇಲ್ಲೆಲ್ಲ ಹೊಲ ಆ ಥರದ್ದೆಲ್ಲ ಇಲ್ಲ, ಬರೀ ತೋಟ ಇರೋದ್ರಿಂದ ಈ ಕೆಲ್ಸಗಳೆಲ್ಲ ನಮಗೆ ಮರ್ತೇ ಹೋಗಿದೆ ಅಂತಲೇ ಹೇಳ್ಬೋದು. ಹಾಗೆ ಫ್ರೂಟ್ಸ್ ಎಲ್ಲ ಇದ್ದಿದ್ದರಿಂದ ನಾನು ಫ್ರೂಟ್ಸ್ ಸಲಾಡ್ ಮಾಡೋಣ ಅಂತ ಹೇಳಿ ಆ್ಯಪಲ್ಲು ಮತ್ತು ಬನಾನಾ, ಕಿತ್ತಳೆ ಹಣ್ಣು ಇದನ್ನೆಲ್ಲ ನಾನು ಸುಲಿದು ಹಚ್ಚುತ್ತಾ ಇದ್ದೀನಿ. ಇಲ್ಲಿ ತೊಳೆದೆಲ್ಲ ಕ್ಲೀನ್ ಮಾಡಿ ತಿಂಡಿಗೂ ಮುಂಚೆ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ಜೊತೆ ತಿಂದರೂ ಆಯಿತು, ಇಲ್ಲ ಫಸ್ಟೇ ನಾವು ಫ್ರೂಟ್ ಸಲಾಡ್ನ ತಿಂದು ನಿಧಾನವಾಗಿ ತಿಂಡಿ ತಿಂದರೂ ಆಯಿತು. ಇವತ್ತು ಟೈಮ್ ಇತ್ತು ಅಂತ ಹೇಳಿ ಆಲ್ರೆಡಿ 3 ದಿನದ ಹಿಂದೆಯೇ ಮಾಡಬೇಕಿತ್ತು ಹಣ್ಣನ್ನೆಲ್ಲ, ಆದರೆ ಟೈಮೇ ಸಾಕಾಗ್ತಿರ್ಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಮಾಡಿಕೊಂಡು ಬೇಗ ಎದ್ದಿದ್ನಲ್ಲ ಅಂತ ಹೇಳಿ ಫ್ರೂಟ್ ಸಲಾಡ್ನ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 3 ಜನ ಕೆಲಸದವ್ರು ಕೂಡ ಬರ್ತಾಯಿದ್ದಾರೆ, ಯಾಕೆ ಅಂತಂದರೆ ತೋಟ ಗೆಯ್ಯೋದಿದೆ ಅಂತ ಆಲ್ರೆಡಿ ನಿಮ್ಮ ಜೊತೆ ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ. ಮತ್ತು ನನ್ನ ಇಂಗ್ಲೀಷ್ ಕೋರ್ಸ್ ಬಗ್ಗೆ ನೀವೆಲ್ಲ ಸಾಕಷ್ಟು ಜನ ಕ್ವಶನ್ ಕೇಳ್ತಾ ಇದ್ದೀರಾ. ನನಗೆ ಅದನ್ನು ನೋಡಿದ್ರೆ ಕೇಳ್ತಾ ಇದ್ದರೆ ನೀವೇ ಇಂಗ್ಲೀಷ್ ಕೋರ್ಸ್ನ ಮಾಡ್ತಾಯಿದ್ದೀರಾ, ಏನು ಓದಿರೋದು ನೀವು, ಅಮೌಂಟ್ ಎಷ್ಟು ಅಂತ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ ಮಾಡ್ತಾಯಿದ್ದೀರಾ. ಖಂಡಿತವಾಗ್ಲೂ ನಾನು ಇಂಗ್ಲೀಷ್ ಹೇಳ್ಕೊಡೋವಷ್ಟು ಓದೇ ಇಲ್ಲ. ಖಂಡಿತವಾಗ್ಲೂ ನಾನು ಓದಿರೋದು SSLC ಅಂತ ನಿಮ್ಗೆ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಇಂಗ್ಲೀಷ್ ಕಲಿಯೋದಕ್ಕೆ ಒಂದು ಆನ್ಲೈನ್ ಕೋರ್ಸ್ಗೆ ಜಾಯಿನ್ ಆಗಿದ್ದೀನಿ ಅಂತ ನಾನು ಹೇಳ್ಕೊಂಡಿರೋದು. ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅಷ್ಟೇ. ಕೋರ್ಸ್ ಬಗ್ಗೆ ನಾನು ಪೂರ್ತಿ ಮಾಹಿತಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಆ ಕೋರ್ಸ್ ಬಗ್ಗೆ ಹೇಳಿದ್ದೀನಿ. ಈಗ ನಾವು ಕಾಮಾಗಿ ಕಾಮನ್ ನೌನ, ಪ್ರಾಪರಾಗಿ ಪ್ರಾಪರ್ ನೌನ, ಕರೆಕ್ಟಾಗಿ ಕಲೆಕ್ಟಿವ್ ನೌನ ಕಲ್ತ್ಕೊತಾ ಇದ್ದೀವಿ. ಇನ್ನೂ ಅಲ್ಲೇ ಇದ್ದೀವಿ. ನಾನು ಎಲ್ಲಿ ಇಂಗ್ಲೀಷ್ ಕಲಿಸೋಕ್ಕಾಗುತ್ತೆ ನಿಮಗೆಲ್ಲ ಹೇಳಿ. ನಾನು ಕಲಿತಾ ಇದ್ದೀನಿ. ಅದು ಹೇಗಿದೆ ಆ ಪೇಜ್ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಯಾರಿಗಾದ್ರೂ ಉಪಯೋಗ ಆಗುತ್ತೆ. ಆಮೇಲೆ ಕೆಲವೊಂದು ಆನ್ಲೈನ್ಗಳಲ್ಲಿ ಫೇಕ್ ಎಲ್ಲ ಇರುತ್ತಲ್ಲ ಪೇಜ್ಗಳು, ಆ ಥರ ಅಂತ ಅಂದ್ಕೊತೀರ ಅಂತ ಇಲ್ಲ. ಈ ಪೇಜಲ್ಲಿ ಯಾವುದೇ ರೀತಿ ಫೇಕ್ ಇಲ್ಲ, ಆರಾಮಾಗಿ ಕಲ್ತ್ಕೊಬೋದು ಅಂತ ನಾನೊಂದು ಮಾಹಿತಿನ ಕೊಡ್ತಾಯಿದ್ದೀನಿ ಅಷ್ಟೇ. ಮತ್ತೆ ಬೇಕಿದ್ದರೂ ಹೇಳ್ತೀನಿ, ಆ ಪೇಜ್ ನೇಮ್ ಬಂದು ಚಂದನ ಇಂಗ್ಲೀಷ್ ಅಕಾಡೆಮಿ. ಇನ್ಸ್ಟಾದಲ್ಲಿ ಅವ್ರನ್ನ ಫಾಲೋ ಮಾಡಿ. ನಾನು ಆಗಾಗ್ಗೆ ಸ್ಟೋರಿಲೂ ಕೂಡ ಅವ್ರ ವಾಟ್ಸಪ್ ಗ್ರೂಪ್ನೂ ಕೂಡ ಹಾಕ್ತಾ ಇರ್ತೀನಿ. ಅವ್ರ ಫೋನ್ ನಂಬರ್ ಹಾಕಿದ್ದೀನಿ. ನಿಮ್ಗೆ ಏನೇ ಮಾಹಿತಿ ಬೇಕಿದ್ದರೂ ಅವ್ರಿಗೆ ಫೋನ್ ಮಾಡಿ ಡೈರೆಕ್ಟಾಗಿ ಕೇಳಿದ್ರೆ ಅವರೆಲ್ಲ ಮಾಹಿತಿನೂ ಕೂಡ ಕೊಡ್ತಾರೆ. ಮತ್ತು ಇತ್ತೀಚೆಗೆ ಅವರು ಕೆಲಸನೂ ಕೂಡ ಇದೆ, ಅಂದರೆ ಆನ್ಲೈನಲ್ಲಿ ಕೆಲಸ ನಾವು ವರ್ಕ್ನೂ ಕೂಡ ಕೊಡ್ತೀವಿ ನಿಮಗೆ, ನಿಮ್ಮ ಬುದ್ಧಿಶಕ್ತಿಗೆ ಅನುಗುಣವಾಗಿ ಹಾಗೆ ನಿಮ್ಮ ಆ್ಯಕ್ಟಿವಿಟಿಗೆ ಅನುಗುಣವಾಗಿ ಕೆಲಸನೂ ಇಲ್ಲಿ ಸಿಗುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಇನ್ನೂ ಪೂರ್ತಿಯಾಗಿ ಅವ್ರ ಹತ್ರ ಕೇಳ್ಕೊಂಡಿಲ್ಲ. ಯಾಕೆಂತಂದರೆ ಇನ್ನೂ ನಾನು ಇಂಗ್ಲೀಷ್ ಹೋಮ್ವರ್ಕು ಅದು ಇದು ನನಗೂ ಬೇಕಾದಷ್ಟು ಕೆಲಸ ಇದೆ. ಅದರೊಳಗೆ ನಾನು ಅವ್ರನ್ನ ಹೋಮ್ವರ್ಕ್ ಅಂದರೆ ಇದ್ರ ಕೆಲಸದ ಬಗ್ಗೆ ಕೇಳೋಕ್ಕಾಗಿಲ್ಲ. ಮುಂದೆ ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದು ನೀವೇನಾದರೂ ಅದನ್ನು ಕೇಳಿ ನನಗೂ ಕೂಡ ತಿಳಿಸಿ ಅಂದರೆ ನಾನು ಎಲ್ಲ ವಿಚಾರಿಸಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಗೊಜ್ಜು ಕೂಡ ರೆಡಿ ಆಗ್ತಾಯಿದೆ, ಹಾಗೆ ಅನ್ನ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲದನ್ನು ರೆಡಿ ಮಾಡಿ ಕೆಲಸದವ್ರಿಗೂ ಕೂಡ ಕೊಟ್ಟು ಕಳಿಸಿ ನಾನೂ ಕೂಡ ತಿಂಡಿ ಮಾಡಿ ಮುಂದೆ ವ್ಲಾಗಲ್ಲಿ ಇವತ್ತು ಒಂದು ಸಿಹಿ ಖಾದ್ಯವನ್ನು ರೆಡಿ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನ್ನ ಮಗನಿಗೆ ಕೊಟ್ಟು ಕಳಿಸ್ಬೇಕಾಗಿತ್ತು, ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಕಳಿಸಮ್ಮ ಅಂತ ಅಂತಿದ್ದ. ಅದಕ್ಕೋಸ್ಕರ ಹೇಳಿ ಇವತ್ತು ಕರ್ಜಿಕಾಯಿನ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ, ತಿಂಡಿ ಎಲ್ಲ ಆದಮೇಲೆ ಮೂಡೆಲ್ಲ ಯಾವ್ಯಾವ ರೀತಿ ಇರುತ್ತೆ ಅಂತ ನೋಡಿಕೊಂಡು ಅದನ್ನು ಮಾಡ್ತೀನ ಅಂತ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಇಂಗ್ಲೀಷ್ ಕೋರ್ಸ್ ಬಗ್ಗೆ ಇನ್ನೇನಾದರೂ ಮಾಹಿತಿ ಬೇಕಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ಅಂತ ಹೇಳ್ತೀನಿ. ತಿಂಡಿ ಎಲ್ಲ ಮುಗಿದ ಮೇಲೆ ಕೆಲಸದವ್ರಿಗೂ ಕೂಡ ತಿಂಡಿ ಕೊಟ್ಟು ಕಳಿಸಿ ಯೋಚನೆ ಮಾಡಿದೆ, ಇದನ್ನು ಮಾಡೋದಕ್ಕೆ ಕರ್ಜಿಕಾಯಿ ಅಂತಂದರೆ ಬೇರೆ ಯಾವುದೇ ಸಿಹಿ ತಿಂಡಿ ಖಾದ್ಯಗಳನ್ನ ಮಾಡೋದಕ್ಕಿಂತ ಸ್ವಲ್ಪ ಕಷ್ಟ. ಯಾಕೆಂತಂದರೆ ಇದನ್ನು ಹರಿಬೇಕು, ಅದು ಏನಾದರೂ ಅದು ಮಡಚಿ ನಾವು ಎಣ್ಣೆ ಒಳಗಡೆ ಹಾಕಿದಾಗ ಓಪನ್ ಆದರೆ ಮಾಡೋ ಕೆಲಸ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅದರಿಂದ ಒಬ್ಬೊಬ್ಬರು ಮಾಡೋದಕ್ಕಿಂತ ಇನ್ನೊಬ್ಬರು ಜೊತೆಗಿದ್ದರೆ ತುಂಬ ಒಳ್ಳೆಯದು. ರೇಖುನಿಗೂ ಫೋನ್ ಮಾಡೋಣ, ಇಲ್ಲ ನನ್ನ ನಾದಿನಿನ ಕರೆಯೋಣ ಅಂತ ಅಂದ್ಕೊಂಡೆ. ಆದರೂ ಕೂಡ ಬೆಳಬೆಳಗ್ಗೆನೇ ಅವರು ಕೂಡ ಕೆಲಸದಲ್ಲಿರ್ತಾರೆ, ಅವ್ರು ಬರೋವರೆಗೂ ಕಾಯಬೇಕು ಅಂತ ಹೇಳಿ ನಾನು ಅವ್ರಿಗೇನು ಹೇಳಲಿಲ್ಲ. ನೋಡೋಣ ಎಷ್ಟಾಗುತ್ತೋ ಅಷ್ಟು ನಾನೇ ಮಾಡೋಣ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಕೂಡ ಹಾಳೆಗಳನ್ನ ಅರ್ದಿಟ್ಕೊಂಡು ಹೂರ್ಣನ ನಾನು ರೆಡಿ ಮಾಡ್ಕೊಂಡಿರ್ತಕ್ಕಂಥ ಪೌಡ್ರನ್ನು ಅದರೊಳಗಡೆ ಹಾಕಿ ಮಡಚಿಟ್ಕೊಂಡು ಒಂದು 10-10 ಆಗುವಷ್ಟು ಮಾಡಿಕೊಂಡು ಅದನ್ನೆಲ್ಲ ಕರೆದು ಕರೆದು ಹಾಗೆ ಎತ್ತಿಟ್ಕೊಂಡೆ. ಸೊ ತುಂಬ ಏನು ಮಾಡಲಿಲ್ಲ, ಸ್ವಲ್ಪ ಕರ್ಜಿಕಾಯಿನ ರೆಡಿ ಮಾಡಿದೆ. ಉಳಿದಿರ್ತಕ್ಕಂಥ ಸಂಜೆ ಮಾಡಿರಾಯಿತು ಅಂತ. ಈ ಕೆಲಸಗಳೆಲ್ಲ ಒಂದೇ ಸಮಯಕ್ಕೆ ತುಂಬ ಒಂದೇ ಸರಿ ಜಾಸ್ತಿ ಮಾಡ್ತೀವಿ ಅಂತಂದರೆ ಬೋರ್ ಅಂತ ಅನ್ಸೋದಂತೂ ಖಂಡಿತ. ಅದಕ್ಕೋಸ್ಕರ ಇವನ್ನೆಲ್ಲ ನಾವು ಸಮಾಧಾನವಾಗಿ, ಪೇಷನ್ಸಾಗಿ, ನಿಧಾನವಾಗಿ, ಕೇರಾಗಿ ಮಾಡಿದ್ರೇ ಕೆಲಸಗಳು ಚೆನ್ನಾಗಾಗೋದು.
ಯಾವುದು ಆ ಕಡೆಗ ಮೂರು ಚೀಲ ತೆಗಿಬೇಕು. ಜಾಗಿಲ್ವ ನಮ್ಮ ಮನೆ ಮುಂದೆ?
ಆತರ ಆತ್ರವಾಗಿ ಮಾಡ್ತೀವಿ ಅಂತಂದರೆ ಕೆಟ್ಟೋಗೋದಂತೂ ಗ್ಯಾರಂಟಿ.
ಹಾ, ಯಾಕಂದ್ರೆ ಇಲ್ಲೇ ಎಲ್ಲಾರ ಬಿಸಿಲಿಗೆ ಸುಮಾರು ಬಿಸಿಲಿಗೆ ಹಾಕ್ರಿ.
ಕರ್ಜಿಕಾಯಿ ಅಚ್ಚಿನಿಂದ ಅವು ನೀಟಾಗಿ ಬರಲಿಲ್ಲ ಅಂತಂದರೆ ಇನ್ನು ಒಂದು ಫಸ್ಟ್ ಹಂಗಾಯ್ತು ಅಂದರೆ ಇನ್ನು ಕೊನೆಯವರೆಗೂ ಇದೇ ಕತೆ ಆಗುತ್ತೆ. ಅದರಿಂದ ಈ ರೀತಿಯಾಗಿ ನಿಧಾನಕ್ಕೆ ಮಾಡಬೇಕು. ಅದೇ ರೀತಿ ಸಮಾಧಾನಕ್ಕೆ ನಾನು ಒಂದು ಸ್ವಲ್ಪನ ಕರ್ಜಿಕಾಯಿನೂ ರೆಡಿ ಮಾಡೋಣ ಅಂತೇಳಿ, ಯಾಕೆಂತ ಅಂದರೆ ನಾಳೆ ಅವನಿಗೆ ಕೊಟ್ಟು ಕಳಿಸ್ಬೇಕಿತ್ತು, ಅದಕ್ಕೋಸ್ಕರ ಇವತ್ತು ಅವ್ನಿಗೆ ಆಗೋವಷ್ಟು ಮಾಡೋಣ ಅಂತೇಳಿ ನಾನಿಲ್ಲಿ ಕರ್ಜಿಕಾಯಿನ ರೆಡಿ ಮಾಡ್ತಾಯಿದ್ದೀನಿ. ನೀವು ಕೂಡ ಎಲ್ಲ ಈ ರೀತಿ ಸಿಹಿ ಖಾದ್ಯಗಳನ್ನ ಮಾಡಬೇಕಾದ್ರೆ ಬೇರೆಯವರ ಹೆಲ್ಪ್ ತಗೊಳ್ತೀರಾ ಇಲ್ವಾ, ನೀವು ಒಬ್ಬರೇ ಮಾಡ್ತೀರಾ, ನಿಮ್ಗೆ ಈಸಿನಾ ಈ ಕೆಲಸ, ಅದನ್ನೆಲ್ಲ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನನಗೂ ಕೂಡ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ನೀವು ಕಮೆಂಟ್ಗಳನ್ನ ಮಾಡಲಿಲ್ಲ, ನನ್ನ ವ್ಲಾಗ್ಗಳ ಬಗ್ಗೆ ನೀವು ಹೇಳ್ಕೊಳ್ಳಿಲ್ಲ ಅಂತಂದರೆ ನಿಮ್ಗೆ ಏನು ಅನ್ನಿಸ್ತಾ ಇದೆ ಅಂತ ನನಗೆ ಹೇಗೆ ಗೊತ್ತಾಗಬೇಕು ಹೇಳಿ? ನನ್ನ ವ್ಲಾಗ್ ನಿಮಗೆ ಬೋರ್ ಅನ್ನಿಸ್ತಾ ಇದೆಯಾ, ಏನು ಅನಿಸುತ್ತೆ ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ನಾನೇನು ಬೇಜಾರು ಮಾಡ್ಕೊಳೋದಿಲ್ಲ ಅಂತ ಹೇಳ್ತೀನಿ. ನಾನು ಈ ಕರ್ಜಿಕಾಯಿನೆಲ್ಲ ಮಾಡಿ ಮುಗಿಸೋದ್ರೊಳಗಡೆ ಟೈಮ್ ಬಂದು ಆಲ್ರೆಡಿ 1 ಗಂಟೆ ಆಯಿತು. ತೋಟದಲ್ಲಿ ಕೆಲಸದವ್ರು ಕೂಡ ಇದ್ದಾರೆ, ಅವರಿಗೆ ಊಟ ಕೂಡ ಕೊಡಬೇಕಿತ್ತು. ಅದಕ್ಕೋಸ್ಕರ ಅಡುಗೆ ಮಾಡೋಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿ ಕರ್ಜಿಕಾಯಿ ಕೆಲಸನ ಅಲ್ಲಿಗೆ ನಿಲ್ಲಿಸು ಅಡುಗೆ ಶುರು ಮಾಡ್ತಾಯಿದ್ದೀನಿ. ಆದರೆ ಅದನ್ನೆಲ್ಲ ನಾನು ವೀಡಿಯೋ ಮಾಡ್ತಾ ಕೂತು ಅಡುಗೆ ಮಾಡೋಕ್ಕೋದ್ರೆ ಟೈಮ್ ಆಗುತ್ತೆ, ಪಾಪ ಅವ್ರಿಗೆ ಬೇಗ ಊಟ ಕೊಡಬೇಕಿತ್ತು. ಅದಕ್ಕೋಸ್ಕರ ಹಾಗೆ ವ್ಲಾಗ್ ಕೂಡ ಲೆಂತಾಗಿ ನಿಮಗೆ ಬೋರ್ ಆಗುತ್ತೆ ಅಂತ ಹೇಳಿ ಸಿಹಿ ಅಡುಗೆ ಒಂದಿಗೆ, ಅಂದರೆ ಸಿಹಿ ಖಾದ್ಯದೊಂದಿಗೆ ನನ್ನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಏನನ್ನಿಸ್ತು ವ್ಲಾಗ್ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ. ನಗ್ತಾ ಇರಿ, ನಗಿಸ್ತಾ ಇರಿ, ಲೈಫು ತುಂಬ ಚಿಕ್ಕದು, ಅದಕ್ಕೋಸ್ಕರ ಆರಾಮಾಗಿ ಜೀವನನ ಕಳೀರಿ ಅಂತ ಹೇಳ್ತಾ ನಾಳೆ ಸಿಗ್ತೀನಿ.